By bowing down to the divine feet of Universe Father and Mother Parampita Parameshwara Parameshwari, to all Devi Devatas, Shambhala Masters, Siddha Masters, my spirit guides, guardian angels, ancestors and my Guru. Hello my dear soul family, ಹೇಗಿದ್ದೀರಾ? ಎಲ್ಲ ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ದೇವರ ನಾಮ ಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much for becoming my family, soul family member. So ಡೆಫಿನೆಟಾಗಿ ನಿಮಗೆ ನನ್ನಿಂದ ಹಾಗೂ ಯೂನಿವರ್ಸಿಂದ ಏನೇನು ಗೈಡೆನ್ಸ್ ಸಿಗಬೇಕು ಅದೆಲ್ಲ ನಿಮಗೆ ಇನ್ನು ಮುಂದೆ ಸಿಗ್ತಾ ಹೋಗಲಿ. ನಿಮ್ಮ ಜೀವನ ಪಾಸಿಟಿವ್ ಆಗಿ ಬದಲಾವಣೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಶುಕ್ರವಾರ ನಡೆಯುವಂತಹ ಮಾತೆ ಮಹಾಲಕ್ಷ್ಮಿ ಅಬಂಡನ್ಸ್ ಮೆಡಿಟೇಷನ್ಗೆ ಇನ್ನೂ ಯಾರಾದರೂ ಜಾಯ್ನ್ ಆಗಬೇಕು ಅಂತಂದರೆ ಸಮಯದ ಹಾಗೂ ಜಾಯ್ನ್ ಆಗಿ. ಮತ್ತು ಹನುಮಾನ್ ರೇಖೆ ಅಟ್ಯೂನ್ಮೆಂಟ್ ತೊಗೋಬೇಕು ಅಂತ ಅಂದರೆ ನಾನು ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಇನ್ಫಾರ್ಮೇಷನ್ಗೆ ನನ್ನ ನಂಬರ್ಗೆ ಮೆಸೇಜ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಏನಾದರೂ ತುಂಬ ಸರಿಪಡಿಸ್ಲಿಕ್ಕೆ ಆಗದೇ ಇರೋಂತಹ ಸಮಸ್ಯೆಗಳಿದ್ದರೂ ಕೂಡ ಥೇಟಾ ಹೀಲಿಂಗ್ನಲ್ಲಿ creator of all that is ಅವರನ್ನು ಕನೆಕ್ಟ್ ಮಾಡ್ತಾ ಖಂಡಿತ ಆ ಸಮಸ್ಯೆನ ನಿಮ್ಮ ಜೀವನದಿಂದ ಹೋಗಲಾಡಿಸ್ಬೋದು. ಇದ್ರ ಬಗ್ಗೆ ಇನ್ನೂ ನಿಮಗೆ ಹೆಚ್ಚಾಗಿ ತಿಳ್ಕೊಬೇಕು ಅಂತಂದರೆ ಖಂಡಿತ ನನಗೆ ಮೆಸೇಜ್ ಮಾಡಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಜೀವನದ ಸಮಸ್ಯೆಯ ಮಧ್ಯೆ ಸಿಲುಕಿ ಆ ನೋವನ್ನು ತಿನ್ನೋದಕ್ಕಿಂತ ಬದಲಾಗಿ ಅದನ್ನು ಖಂಡಿತ ನಿಮ್ಮ ಜೀವನದಿಂದ ತೆಗೆದು ಹಾಕಲಿಕ್ಕೆ ಇದೊಂದು ಸದಾವಕಾಶ ಅಂತಲೇ ಹೇಳಬಹುದು. ಆ ಥರ ಯಾರಾದರೂ ತುಂಬ ಸಫರ್ ಆಗ್ತಾಯಿದ್ರೆ ಖಂಡಿತ ನನಗೆ ಮೆಸೇಜ್ ಮಾಡಿ. ಬನ್ನಿ, ಕಾರ್ತಿಕ ಹುಣ್ಣಿಮೆ ತುಂಬ ಪವರ್ಫುಲ್. ಈಶ್ವರ ಆವತ್ತಿನ ದಿನ ತ್ರಿಪುರ ಸಂಹಾರ ಮಾಡಿದ ದಿನ. ಈ ಕಲಿಯುಗದಲ್ಲಿ ಪ್ರತಿಯೊಬ್ಬರಲ್ಲೂ ಅಸುರನೂ ಇದ್ದಾರೆ, ದೇವರು ಕೂಡ ಇರ್ತಾರೆ. ಸೊ ಹಾಗಾಗಿ ನಮ್ಮ ಜೀವನದಿಂದ, ನಮ್ಮ ಒಂದು ಮನಸ್ಸು, ದೇಹದಿಂದ ಆ ಒಂದು ಅಸುರ ಗುಣಗಳನ್ನು ತೆಗೆದಾಕುವಂತಹ ಸಮಯ. ಬನ್ನಿ, ಆವತ್ತಿಗೆ ಪರಂಪಿತ ಪರಮೇಶ್ವರ ಏನು ನಿಮಗಾಗಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಇಲ್ಲಿ ಕೆಲವರು ಪಾಸ್ಟ್ ಲೈಫಲ್ಲಿ ತುಂಬ ನೋವು ಪಟ್ಟಿದ್ದೀರಾ, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಏನು ನಿಮ್ಮ ಬರೋದಕ್ಕಿದೆ ನಿಮ್ಮ ಜೀವನದಲ್ಲಿ. ಆದರೆ ನೀವು ಪಾಸ್ಟ್ ಲೈಫಲ್ಲಿ ಅನುಭವಿಸಿರೋಂತಹ ನೋವು, ಅವಮಾನ, ಅದನ್ನು ನಿಮ್ಮನ್ನು ಪದೇ ಪದೇ ಹಿಂದೆ ತಿರುಗಿ ನೋಡೋದಕ್ಕೆ, ತಿರುಗಿ ನೋಡೋ ಹಾಗೆ ಮಾಡ್ತಾ ಇದೆ. ದೇವರು ನಿಮ್ಮ ಕೈಯಲ್ಲಿ ಕತ್ತಿಯನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಬ್ರೇಕ್ ಮಾಡಿ ಮುಂದೆ ಹೋಗಬಹುದು. ಆದರೆ ನೀವು ಅದನ್ನು ಬ್ರೇಕ್ ಮಾಡೋ ಅಂತಹ ಮನಸ್ಥಿತಿನಲ್ಲೇ ಇಲ್ಲ, ಅದನ್ನೇ ತಿರುಗಿ ನೋಡ್ತಾ ಇದ್ದೀರಾ, ಅದನ್ನೇ ಮತ್ತೆ ಮತ್ತೆ ನಿಮ್ಮ ಲೈಫಲ್ಲಿ ಮುಂದಕ್ಕೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ನೋಡಿ ಇಲ್ಲಿ ಎಷ್ಟು ನೋವು ಅಂದರೆ ನಿಮಗೆ ನೀವೇ ನೋವಲ್ಲಿ ಅದು ನೋಡಿ, ಕತ್ತಿಯಿಂದ ಚುಚ್ಚಿದ್ರೆ ಎಷ್ಟು ನೋವಾಗುತ್ತೆ ಅಲ್ವಾ? ಸೊ ಅಷ್ಟು ನೋವು ನಿಮ್ಮಲ್ಲಿದೆ, ಇದು ನಿಮ್ಮದೇ ಒಂದು ನೋವು. ಮತ್ತು ಇನ್ನೂ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ, ನಂಬರು 10, 10 ಕಂಪ್ಲೀಷನ್ನು. ಈಗೇನು ನೀವು ಇಷ್ಟು ದಿನ ನೋವು ಪಟ್ಟಿದ್ರಿ, ಸೊ ಅದರಿಂದ ಈಶ್ವರ ನಿಮ್ಮನ್ನು ಹೊರಗಡೆ ತರ್ತಾ ಇದ್ದಾರೆ. ಈ ಹುಣ್ಣಿಮೆ ನಂತರ ನಿಮಗೆ ಅದರಿಂದ ಮುಕ್ತಿ ಸಿಗತ್ತೆ. ನಿಮ್ಮ ಮಣಿಪುರ ಚಕ್ರ ಬ್ಲ್ಯಾಕೇಜ್ ಆಗಿದೆ. ಆ್ಯಕ್ಚುಲಿ ಮಣಿಪುರ ಚಕ್ರದಲ್ಲೇ ನಮ್ಮ ಹಿಂದಿನ ಜನ್ಮದ ಮೆಮೊರೀಸು, ಕರ್ಮಾಸ್ ಎಲ್ಲ ಸ್ಟೋರ್ ಆಗಿರೋದು. ಸೊ ಹಾಗಾಗಿ ಮಣಿಪುರ ಚಕ್ರವನ್ನು ನೀವು ಕ್ಲೆನ್ಸ್ ಮಾಡಿ, ಇಲ್ಲಿ ಚಕ್ರ ಮೆಡಿಟೇಷನ್ ಮಾಡಿ ಅಂದ ತಕ್ಷಣ ಯಾವುದೋ ಒಂದಕ್ಕೆ ನಾವು ಗಮನ ಕೊಡೋಕ್ಕಾಗಲ್ಲ. ಯಾಕಂದರೆ ಒಂದು ಫುಲ್ ಆ್ಯಕ್ಟಿವ್ ಆಗಿ ಇನ್ನೊಂದು ಆ್ಯಕ್ಟಿವ್ ಇಲ್ಲ ಅಂತಂದರೆ ಅದು ನಿಮ್ಮ ದೇಹದಲ್ಲಿ ಬೇಡದೇ ಇರೋ ಅಂತಹ ಒಂದು ಡಿಸಿನೆಸ್ ಆಗಿರ್ಬೋದು, ಲೇಸಿನೆಸ್ಸು, ಆ್ಯಕ್ಟಿವ್ ಇಲ್ಲದೆ ಇರೋದು, ತಲೆನೋವು, ಈ ಥರ ಒಂದು ಕೆಲವೊಂದು ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಹಾಗಾಗಿ ಚಕ್ರ ಮೆಡಿಟೇಷನ್ ಯಾವುದೋ ಒಂದು ಚಕ್ರ ಹೇಳಿದರೆ ನೀವಲ್ಲಿ ಏನು ಮಾಡಬೇಕಾಗತ್ತೆ, ಎಲ್ಲ ಚಕ್ರ ಕೂಡ ಮೆಡಿಟೇಷನ್ ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದು ಫುಲ್ ಆ್ಯಕ್ಟಿವ್ ಆಗಿದ್ದರೆ ಅದು ಆ ಎನರ್ಜಿ ಬೇರೆ ಚಕ್ರಕ್ಕೂ ಕೂಡ ಪಾಸ್ ಆಗುತ್ತೆ, ಆವಾಗ ಅದು ಬ್ಯಾಲೆನ್ಸ್ ಆಗುತ್ತೆ. ನೋವು ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ತುಂಬ ನೋವು ಪಟ್ಟಿದ್ದೀರಾ, ಅದು ಸೆನ್ಸ್ ಆಗ್ತಾ ಇದೆ ನನಗೆ ಇಲ್ಲಿ. ಬಟ್ ಅದರಲ್ಲೇ ಕೂತ್ಕೊಂಡು ಇರೋದೇ ಒಂದು ಮನುಷ್ಯ ಜೀವನ, ಅದರಲ್ಲಿ ಯಾಕೆ ನೀವು, ಅದು ನಿಮ್ಮ ಕರ್ಮ ಆಗಿರಬಹುದು, ಏನೋ ಪಾಠ ಕಲಿಯೋಕಿರುತ್ತೆ, ಆ ಪಾಠ ಕಲೀರಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಹಿಂದೆ ತಿರುಗಿ ನೋಡೋದು ಬಿಡಿ. ಆ ದೇವರು ನಿಮಗೆ ಕತ್ತಿಯನ್ನು ಕೊಟ್ಟಿದ್ದಾರೆ, ಅದನ್ನು ಕಟ್ ಮಾಡಿ. ಏನೇನೆಲ್ಲ ನಿಮಗೆ ಆ ಎನರ್ಜಿ ಕಾರ್ಡ್ಸ್ ಇದೆ ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ, ಈ ಕಳೆದು ಹೋಗಿದ್ರ ಬಗ್ಗೆ, ಅದನ್ನು ಕಟ್ ಮಾಡಿ ಈ ನೋವಿನಿಂದ ಹೊರಗಡೆ ಬನ್ನಿ. ಅದಕ್ಕೆ ಈಶ್ವರ ಕೂಡ ನಿಮಗೆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಹುಣ್ಣಿಮೆಯಲ್ಲಿ ಈ ಒಂದು ದೇವರ ಎನರ್ಜಿ ಫುಲ್ ಹೈ ಇರುತ್ತೆ. ನಿಮಗೆ ಆರೋಗ್ಯದ ಸಮಸ್ಯೆ ಇದ್ದರೆ, ನನಗಿಲ್ಲಿ ಯಾರೋ ಆರೋಗ್ಯದ ಸಮಸ್ಯೆ ಇಟ್ಕೊಂಡು ಪ್ರಶ್ನೆ ಕೇಳೋಕ್ಕೆ ಅಂತ ಬಂದಿದ್ದೀರಿ, ಏನಾದರೂ ಮೆಸೇಜ್ ಗೈಡೆನ್ಸ್ ಸಿಗುತ್ತಾ ಅಂತ. ಸೊ ಅಂಥವರು ಹುಣ್ಣಿಮೆಯ ದಿನ ಬಿಲ್ವಪತ್ರೆಯಿಂದ ಚಂದ್ರಶೇಖರ ಅಷ್ಟಕಂ ನಿಮಗೆ ಯೂಟ್ಯೂಬಲ್ಲಿ ತುಂಬ ಸಿಗುತ್ತೆ, ಅದನ್ನು ಹೇಳ್ತಾ ಬಿಲ್ವಪತ್ರೆ ಅರ್ಚನೆ ಮಾಡಿದ್ರೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಾಣಿಸುತ್ತೆ ಅಂತ ಹೇಳಿ ಈ ಮೂಲಕ ಈಶ್ವರ ನಿಮಗೆ ಮೆಸೇಜನ್ನ ಕೊಡ್ತಾ ಇದ್ದಾರೆ. ಇನ್ನೂ ಸಮಯ ಇದೆ ಹುಣ್ಣಿಮೆಗೆ, ಅದಕ್ಕೆ ನಾನು ತುಂಬ ಬೇಗ ಮಾಡ್ತಾ ಇದ್ದೀನಿ. ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ.
ಅದನ್ನು ಅರ್ಚನೆ ಮಾಡಿ ಆದಮೇಲೆ ಅದನ್ನು ತೆಗೆದು ಒಣಗಿಸಿ ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರು ಮಾಡಿ ಅದನ್ನು ಧರಿಸ್ತಾ ಬನ್ನಿ. ಅದನ್ನು ಎಸೆದು ಬಿಡಬೇಡಿ, ಅದು ಈಶ್ವರನ ಎನರ್ಜಿ ಅದರಲ್ಲಿ ಟ್ರಾನ್ಸ್ಫರ್ ಆಗಿರುತ್ತೆ. ಸೊ ಅದನ್ನು ಇಡ್ತಾ ಬಂದರೆ ನಿಮ್ಗೆ ಎಲ್ಲಾದರೂ ನೋವಿದೆ ಅಂದರೆ ಅಲ್ಲಿಗೆ ಹಚ್ಬೋದು, ಹಣೆಗೆ ಹಚ್ಕೊಂಡು ಹೋಗ್ಬೋದು. ಯಾವುದೇ ದುಷ್ಟಶಕ್ತಿ ಆಗಿರ್ಬೋದು ಅಥವಾ ಶಾಪ, ದೃಷ್ಟಿ ಈ ಥರ ಯಾವುದು ಕೂಡ ನಿಮಗೆ ತಾಗೋದಿಲ್ಲ. ನಿಮಗೆ ಆರೋಗ್ಯ ಸಮಸ್ಯೆ ಇಲ್ಲದೆ ಹೋದರೂ ಕೂಡ ನೀವು ಇದನ್ನು ಮಾಡಿದ್ರೆ ನಿಮಗೆ ಈಶ್ವರನ ರಕ್ಷಣೆ ಸಿಗುತ್ತೆ ಹಾಗೂ ಗೈಡೆನ್ಸ್ ಸಿಗುತ್ತೆ. ಇಲ್ಲಿ ಕೆಲವರಿಗೆ ಥರ್ಡ್ I ಚಕ್ರ ಸ್ವಲ್ಪ ತುಂಬ ಆ್ಯಕ್ಟಿವ್ ಆಗಿರೋದು ಫೀಲ್ ಆಗ್ತಾ ಇದೆ ಬೇರೆ ಎಲ್ಲ ಚಕ್ರಕ್ಕಿಂತ. ನೀವು ಇದನ್ನು ಮಾಡಿ ಆ ಒಂದು ಬಿಲ್ವಪತ್ರೆಯ ಒಂದು ಅರ್ಚನೆ ಮಾಡಿದಂತಹ ಬಿಲ್ವಪತ್ರೆಯ ಪೌಡ್ರನ್ನು ನೀವು ವಿಭೂತಿಯನ್ನು ಅಲ್ಲಿ ಹಚ್ಚೋದ್ರಿಂದ ಅದು ಬ್ಯಾಲೆನ್ಸ್ ಆಗುತ್ತೆ. ಮತ್ತು ನಿಮ್ಮ ಥರ್ಡ್ I ಚಕ್ರ ಆ್ಯಕ್ಟಿವ್ ಆಗ್ತಾ ಇರೋದ್ರಿಂದ ಬೇಡದೇ ಇರೋಂತಹ ಎನರ್ಜಿಗಳು ಕೂಡ ಅದನ್ನು ನಿಮ್ಮ ಪವರನ್ನು ಕದಿಯೋದಕ್ಕೆ ಕಾಯ್ತಾ ಇರುತ್ತೆ. ನೀವು ಈ ರೀತಿ ಹಚ್ಚೋದ್ರಿಂದ ಅದಕ್ಕೆ ರಕ್ಷಣೆ ಸಿಗತ್ತೆ. ಸೊ ಇಲ್ಲಿ ನನಗೆ ಸೆನ್ಸ್ ಆಗ್ತಾ ಇದೆ, ಕೆಲವ್ರಿಗೆ ನಿಮ್ಮ ಥರ್ಡ್ I ಚಕ್ರ ಆ್ಯಕ್ಟಿವ್ ಆಗಿದೆ, ಬಟ್ ಬೇರೆ ಚಕ್ರಗಳು ಡಿಸ್ಬ್ಯಾಲೆನ್ಸ್ ಆಗಿದೆ. ಮತ್ತು ಥರ್ಡ್ I ಚಕ್ರ ಆ್ಯಕ್ಟಿವ್ ಆಗಿರೋದ್ರಿಂದ ಅದರ ಶಕ್ತಿಯನ್ನು ಕದಿಯೋದಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಸೈಕಿಕ್ ಅಟ್ಯಾಕ್ ಆಗಿರ್ಬೋದು ನಿಮ್ಮ ಕಡೆ ಸೆಂಡ್ ಆಗಿದೆ. ಸೊ ಅವು ಕೂಡ ಕಾಯ್ತಾ ಇರುತ್ತೆ. ಹಾಗಾಗಿ ಇದು ಚಾನ್ಸ್ ತಗೋಬೇಡಿ. ಯಾವುದಾದ್ರೂ ಕುಂಕುಮ, ದೇವರ ಕುಂಕುಮ ಸದಾ ನಿಮ್ಮ ಹಣೆಯಲ್ಲಿರಲಿ. ಹೆಣ್ಮಕ್ಳಾಗಿದ್ದರೆ ಪೀರಿಯಡ್ಸ್ ಟೈಮಲ್ಲಿ ಯಾವುದಾದ್ರೂ ಒಂದು ಎಸೆನ್ಷಿಯಲ್ ಆಯಿಲನ್ನು ಅಲ್ಲಿಗೆ ಹಚ್ಚಿ. ಆಗ ಏನಾಗುತ್ತೆ, ನಿಮ್ಮ ಥರ್ಡ್ I ಚಕ್ರ ಪ್ರೊಟೆಕ್ಟ್ ಆಗುತ್ತೆ. ಅದರ ಎನರ್ಜಿ ಬೇರೆ ಯಾರೂ ಕೂಡ ಕದಿಯೋದಕ್ಕೆ ಸಾಧ್ಯ ಇಲ್ಲ. ಸೊ ಹುಣ್ಣಿಮೆ ನೀವು ಏನಾದರೂ ಈಶ್ವರನ ಭಕ್ತರಾಗಿದ್ದರೆ ಅಥವಾ ಅವತ್ತೇನಾದರೂ ಈಶ್ವರಿಗೆ ಸಂಬಂಧಪಟ್ಟಂಗೆ ಈಶ್ವರನ ಜೊತೆ ಕನೆಕ್ಟ್ ಆದರೆ, ಯಾವುದಾದ್ರೂ ಪೂಜೆಯನ್ನು ಮಾಡಿದ್ರೆ ಖಂಡಿತ ಅವ್ರಿಗೆ ನೀವು ಚಾನ್ಸ್ ಕೊಟ್ಟರೆ, ಅಂದರೆ ಪರ್ಮಿಷನ್ ಕೊಟ್ಟರೆ, ಅಪ್ಪ ತಂದೆ ಈಶ್ವರ, ನನ್ನ ಇಷ್ಟು ದಿನದ ಸಮಸ್ಯೆ ಏನಿದೆ ಅದನ್ನೆಲ್ಲ ನಾನು ನಿಮ್ಮ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ, ಅದಕ್ಕೆ ನೀವೇನು ನಿರ್ಧಾರ ತಗೋತೀರಿ ಅದನ್ನು ತಗೊಳ್ಳಿ, ನಾನು ಅದಕ್ಕೆ ಬದ್ಧವಾಗಿರ್ತೀನಿ ಅನ್ನೋವಂಥ ಒಂದು ಅಫರ್ಮೇಷನ್ ಕೊಡಿ. ಈಶ್ವರ ನಿಮ್ಮ ಜೀವನದ ಒಂದು ರಥದ, ಹೇಗೆ ಕೃಷ್ಣ ಯುದ್ಧದಲ್ಲಿ ಅರ್ಜುನನ ಸಾರಥ್ಯ ವಹಿಸಿದ್ರಲ್ಲ ಹಾಗೆ ಖಂಡಿತ ಇಲ್ಲಿ ಮೆಸೇಜ್ ಬರ್ತಾ ಇದೆ, ಈಶ್ವರ ನಿಮ್ಮ ಜೀವನದ ಸಾರಥ್ಯವನ್ನು ವಹಿಸ್ತಾರೆ, ನಿಮ್ಮ ಲೈಫನ್ನು ಅವರು ಲೀಡ್ ಮಾಡ್ತಾರೆ. ನಾವು ತಪ್ಪಾಗಬಹುದು, ಆದರೆ ಈಶ್ವರ ಯಾವತ್ತೂ ತಪ್ಪಾಗೋದಿಲ್ಲ. ದೇವರು ಯಾವತ್ತೂ ನಮ್ಮನ್ನು ತಪ್ಪುದಾರಿ ಕರ್ಕೊಂಡು ಹೋಗೋದೇ ಇಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಶ್ವರ ನಿಮ್ಮ ಜೀವನದ ಅಧಿಪತ್ಯ ಒಂದು ಸಾರಥ್ಯವನ್ನು ವಹಿಸ್ತಾ ಇದ್ದಾರೆ. ಸೊ ಅದಕ್ಕೆ ರೆಡಿಯಾಗಿ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗುತ್ತೆ.
ಸೊ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಮಸ್ಕುಲಿನ್ ಎನರ್ಜಿ ಮತ್ತು ಫೆಮಿನೈನ್ ಎನರ್ಜಿ ಬ್ಯಾಲೆನ್ಸ್ ಆಗ್ತಾ ಇದೆ. ಸೊ ಈಶ್ವರ, ಶಿವಶಕ್ತಿ, ಶಿವಶಕ್ತಿ ಅಂದ್ರೇ ತಾಯಿ ಪಾರ್ವತಿ ಹಾಗೂ ತಂದೆ ಈಶ್ವರನ ಒಂದು ಎನರ್ಜಿ. ಸೊ ಅದು ನಿಮ್ಮ ದೇಹದಲ್ಲೂ ಕೂಡ ಬ್ಯಾಲೆನ್ಸ್ ಆಗ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಫೆಮಿನೈನ್ ಎನರ್ಜಿ ಜಾಸ್ತಿ ಆಗ್ತಾ ಇದೆ. ಅಂದರೆ ಹೆಚ್ಚು ಕೇರ್ ತಗೋತೀರಾ, ಹೆಚ್ಚು ಉದ್ವೇಗ, ಮಾನಸಿಕವಾಗಿ ತುಂಬ ಎಮೋಷ್ನಲ್ ಆಗೋದು, ಈ ಥರ ಕಾಣಿಸ್ತಾ ಇದೆ. ಇನ್ನು ಕೆಲವ್ರಿಗೆ ಅದು ಮಿಸ್ ಆಗ್ತಾ ಇದೆ. ಸೊ ಹಾಗಾಗಿ ಏನಾಗ್ತಾ ಇದೆ, ಇಲ್ಲಿ ಡಿಸ್ಬ್ಯಾಲೆನ್ಸ್ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ಸರಿಯಾದ ತೀರ್ಮಾನಗಳನ್ನು ತಗೊಳ್ಳೋದಕ್ಕೆ ನಿಮಗೆ ಇಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಕೆಲವರಿಗೆ ಇಲ್ಲಿ ಮಸ್ಕ್ಯುಲಿನ್ ಎನರ್ಜಿ ಜಾಸ್ತಿ ಆಗಿ ಅನ್ವಾಂಟೆಡ್ ಹೇರ್ ಗ್ರೋತ್ ಕೂಡ ಜಾಸ್ತಿ ಆಗಿರೋದು ನನಗೆ ಇಲ್ಲಿ ಸೆನ್ಸ್ ಆಗ್ತಾ ಇದೆ. Because ನಿಮ್ಮ ಮಸ್ಕ್ಯುಲಿನ್ ಎನರ್ಜಿ, ನಿಮ್ಮ ದೇಹದಲ್ಲಿರುವಂಥ ಮಸ್ಕ್ಯುಲಿನ್ ಎನರ್ಜಿ ಪುರುಷರಿಗೆ ಸಂಬಂಧಪಟ್ಟಂತಹ ಹಾರ್ಮೋನ್ಸು ಜಾಸ್ತಿ ಆಗಿದೆ. ಸೊ ಇನ್ನು ಮುಂದೆ ಆ ಒಂದು ಎನರ್ಜಿ ನಿಮಗೆ ಬ್ಯಾಲೆನ್ಸ್ ಆಗ್ತಾ ಇದೆ. ನೀವು ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತಾ ಇದ್ದೀರಾ. Wheel of fortune. So ಇಷ್ಟು ದಿನ ನೀವು ಏನು ಕಷ್ಟಪಟ್ಟಿದ್ರಿ, ದುಃಖ, ಏನು ಸ್ಟಕ್ನೆಸ್ಸು, ಅದೆಲ್ಲ ಕೂಡ ಇಲ್ಲಿ ಹೋಗಿ ಒಂದು ಹೊಸ ಜೀವನ ನಿಮಗೆ ಹುಣ್ಣಿಮೆಯ ನಂತರ ಸಿಗ್ತಾ ಇದೆ. ಅದು ಕೆಲವ್ರಿಗೆ 10 ದಿನದಲ್ಲೇ ಆಗಬಹುದು, ಇನ್ನು ಕೆಲವ್ರಿಗೆ 10 ವಾರ ಆಗಬಹುದು, ಇನ್ನು ಕೆಲವ್ರಿಗೆ 10 ತಿಂಗಳಾಗಬಹುದು. ಆದರೆ ಈಶ್ವರನಲ್ಲಿರುವಂತಹ ನಂಬಿಕೆಯನ್ನು ನೀವು ಕಳ್ಕೋಬೇಡಿ. ಕೆಲವ್ರಿಗೊಂದು ಪರೀಕ್ಷೆ ಇರುತ್ತೆ, ಅದನ್ನು ನೀವು ಪಾಸ್ ಮಾಡಬೇಕಾಗಿರುತ್ತೆ. ಇನ್ನು ಕೆಲವರು ಅದನ್ನು ಪಾಸ್ ಮಾಡಾಗಿದೆ. ಸಾರಿ, ಸಮ್ ಡಿಸ್ಟರ್ಬೆನ್ಸ್. ಸೊ ಎಲ್ಲ ಹೋಗ್ತಾ ಇದೆ. ಆದರೆ ನೀವು ಸರೆಂಡರ್ ಆಗಿ, 10 ತಿಂಗಳು ಅಂದ ತಕ್ಷಣ ಅಯ್ಯೋ ಇನ್ನೂ 10 ತಿಂಗಳ ಅಂತ ಅನ್ಕೋಬೇಡಿ. ಈಗಾಗಲೇ ಎಷ್ಟೋ ವರ್ಷ ಎಷ್ಟೋ ದಿನ ನೀವು ಈ ಥರನ ಕಳೆದಿದ್ದೀರ, ಖುಷಿ ಪಡಿ. ಇನ್ನು ಸರೆಂಡರ್ ಆಗಿ ಇನ್ನೂ ಬೇಗ ಅದು ಆಗಬಹುದು. ಕೆಲವ್ರಿಗೆ ಇಲ್ಲಿ ನಿಮ್ಮ ಪಾಸ್ಟ್ ಲೈಫ್ ಕರ್ಮಾಸ್ ಹೀಲ್ ಆಗ್ತಾ ಇದೆ. ಸೊ ಇಲ್ಲಿ ಕೆಲವ್ರಿಗೆ ನೀವು 10 ತಿಂಗಳು ಅಂದ ತಕ್ಷಣ ಯಾರೆಲ್ಲ ಬೇಜಾರಾಯಿತು ನಿಮಗೆ, ಅದರ ಫಾಸ್ಟಾಗಿ ನಿಮಗೆ ಕರ್ಮಾಸ್ ರಿಲೀಸ್ ಆಗಿ ಹೊಸ ಆರಂಭ ಆಗಬೇಕು ಅಂತ ಅಂದರೆ ಇಲ್ಲಿ ಈಶ್ವರನಿಂದ ಒಂದು ಗೈಡೆನ್ಸ್ ಬರ್ತಾ ಇದೆ. ಏನಂದರೆ ನನ್ನ ಚಾನಲ್ನಲ್ಲೇ ಒಂದು ರುದ್ರಂ ಸ್ತೋತ್ರ ಇದೆ, ಅದನ್ನು ಹಾಕ್ಕೊಂಡು ಪ್ರತಿನಿತ್ಯ ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ 24 ನಿಮಿಷ ಮುಂಚೆ ಅಥವಾ ನಂತರದ 24 ನಿಮಿಷ, ಅದೇ ಥರ ಮಧ್ಯಾಹ್ನ, ಅದೇ ಥರ ಸಂಜೆ ಸೂರ್ಯ ಮುಳುಗೋದಕ್ಕಿಂತ 24 ನಿಮಿಷ ಮುಂಚೆ ನಂತರ, ಈ ಸಮಯ ತುಂಬ ಎನರ್ಜಿ ಹೈ ಇರುತ್ತೆ ಯೂನಿವರ್ಸಲ್ಲಿ. ದೇವರ ಎನರ್ಜಿ ತುಂಬ ಈಸಿಯಾಗಿ ನಮಗೆ ಸಿಗುತ್ತೆ. ಈ ಸಮಯದಲ್ಲಿ ನೀವು ಶಿವಲಿಂಗಕ್ಕೆ ಅಭಿಷೇಕ ಅಥವಾ ವಿಭೂತಿಯಿಂದ ಅರ್ಚನೆಯನ್ನು ಮಾಡಿ ವಿಭೂತಿಯನ್ನು ಧರಿಸ್ತಾ ಬನ್ನಿ, ಅಥವಾ ಶುದ್ಧ ನೀರಿನಿಂದ ಅಭಿಷೇಕ ಮಾಡಿದರೆ ಅದನ್ನು ಕುಡಿತಾ ಬನ್ನಿ. ನಿಮ್ಮ ಪಾಸ್ಟ್ ಲೈಫ್ ಕರ್ಮಾಸು ತುಂಬ ಬೇಗ ಈಶ್ವರನ ಕೃಪೆಯಿಂದ ರಿಲೀಸ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ ಶುರುವಾಗುತ್ತೆ. ಖಂಡಿತ ಈ ಗೈಡೆನ್ಸ್ನ ಫಾಲೋ ಮಾಡಿ ನೋಡಿ, ನೀವೇ ಎಷ್ಟು ಫಾಸ್ಟಾಗಿ ನಿಮ್ಮ ಲೈಫಿಂದ ಆ ಸ್ಟಕ್ನೆಸ್ ರಿಲೀಸ್ ಆಗುತ್ತೆ, ಈಶ್ವರನ ಒಂದು ಆಶೀರ್ವಾದ ಸಿಕ್ಕತ್ತೆ, ಸ್ಪಿರಿಚುವಲಿ ನೀವು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ, ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಆಗುತ್ತೆ. ಆರೋಗ್ಯದ ಸಮಸ್ಯೆ ಏನಾದರೂ ಇತ್ತು ಅಂತಂದರೆ ಅದು ಕೂಡ ರಿಲೀಸ್ ಆಗುತ್ತೆ. ಅಭಿಷೇಕ ಮಾಡಿದಂತಹ ಒಂದು ನೀರನ್ನು ಕುಡಿಯೋದ್ರಿಂದ ನಿಮ್ಮ ಮನಸ್ಸಿನ ತಳಮಳಗಳು, ಉದ್ವೇಗಗಳು, ಏನು ಲೋವರ್ ವೈಬ್ರೇಷನಲ್ ಫ್ರೀಕ್ವೆನ್ಸೀಸ್ ಇರುತ್ತಲ್ಲ, ಅದು ನಮ್ಮನ್ನು ಏನನ್ನು ಸಾಧನೆ ಮಾಡೋಕ್ಕೆ ಬಿಡಲ್ಲ, ಮತ್ತು ಮೇಲೆ ಹೋಗೋದಕ್ಕೆ ಬಿಡಲ್ಲ, ಅಂದರೆ ಪ್ರಗತಿ ಸಾಧಿಸೋಕೆ ಬಿಡಲ್ಲ. ಸೊ ಅಂಥ ಎಲ್ಲ ಓವರಾಲ್ ನಮಗೇನು ಮುಂದುವರಿಯೋದಕ್ಕೆ ಬಿಡ್ತಾ ಇಲ್ಲ, ಅದು ಎಲ್ಲವನ್ನು ತೊಡೆದು ಹಾಕುತ್ತೆ ಈ ಶುದ್ಧ ಅಭಿಷೇಕದ ನೀರು. ಯಾಕಂದರೆ ಅದು ಎನರ್ಜೈಸ್ಡ್ ಆಗಿರೋದು ಈಶ್ವರನ ಸ್ತೋತ್ರದಿಂದ ಹಾಗೂ ಶಿವಲಿಂಗದಿಂದ. ಹಾಗಾಗಿ ಈ ಒಂದು ಆಪರ್ಚುನಿಟಿ ತಪ್ಪಿಸ್ಕೋಬೇಡಿ. ಯಾಕಂದರೆ ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಈ ಪವರ್ಫುಲ್ಲು ಆದಂಥ ಸ್ತೋತ್ರ ಮಂತ್ರ. ಅದು ನಿಮಗೆ ಗೊತ್ತಾಗ್ತಾ ಇದೆ ಅಂತಂದರೆ, ಈ ವಿಡಿಯೋ ಹತ್ರ ಬಂದಿದ್ದೀರ ಅಂದರೆ ಖಂಡಿತ ಈಶ್ವರನ ಕೃಪೆ ನಿಮ್ಮ ಮೇಲೆ ಆಗ್ತಾ ಇದೆ. ನಿಮ್ಮ ಪಾಸ್ಟ್ ಲೈಫ್ ಕರ್ಮಾಸ್ನ ರಿಲೀಸ್ ಆಗಲಿ ಅಂತ ದೇವ್ರ ದಾರಿ ತೋರಿಸ್ತಾ ಇದ್ದಾರೆ. ಆದರೆ ಕೇಳಿಸ್ಕೊಂಡು ಬಿಟ್ಬಿಡ್ಬೇಡಿ. ಶಿವಲಿಂಗ ಬೇಕಾಗಿರೋದು ಅಷ್ಟೇ ನಿಮಗೆ. ಅದನ್ನು 150 ರೂಪಾಯಿಗೆಲ್ಲ ಸಿಗುತ್ತೆ. ಆದರೆ ನೀವು ಮನಸ್ಸು ಮಾಡಬೇಕು, ಅದು ಎಲ್ಲಿ ಸಿಗುತ್ತೆ ಅಲ್ಲಿ ತನಕ ಹೋಗಬೇಕು. ಈವನ್ ಅಮೆಝಾನಲ್ಲಾಗಲಿ ಫ್ಲಿಪ್ಕಾರ್ಟಲ್ಲಾಗಲಿ ಸಿಗುತ್ತೆ. ಸ್ಫಟಿಕಲಿಂಗ ತಗೊಳ್ಳಿ, ನಿಮ್ಮ ಹೆಬ್ಬೆಟ್ಟಿಗಿಂತ ಕಡಿಮೆ ಇರೋವಂತಹ ಶಿವಲಿಂಗ. ತುಂಬ ದೊಡ್ಡದಾಯಿತು ಅಂದರೆ ನಾವು ಅರ್ಚನೆ, ನೈವೇದ್ಯ, ಪ್ರತಿನಿತ್ಯ ಅಭಿಷೇಕ ಈ ಥರದ್ದೆಲ್ಲ ಮಾಡಬೇಕಾಗತ್ತೆ. ಆದ್ದರಿಂದ ದೊಡ್ಡದನ್ನು ತಗೋಬೇಡಿ, ನಿಮ್ಮ ಹೆಬ್ಬೆಟ್ಟು ಗಾತ್ರ ಇರುತ್ತಲ್ಲ ಅದಕ್ಕಿಂತ ಕಡಿಮೆ ತೊಗೊಂಬನ್ನಿ. ನಾನು ತುಂಬ ಮಿರಾಕಲ್ಸನ್ನು ನೋಡಿದ್ದೀನಿ ಈ ಪೂಜೆ ಶುರು ಮಾಡಿದ್ಮೇಲೆ. ಸೊ ನಿಮಗೋಸ್ಕರ ಅದನ್ನು ದೇವರಲ್ಲಿ ತಿಳಿಸ್ತಾ ಇದ್ದಾರೆ. ನೆಗ್ಲೆಕ್ಟ್ ಮಾಡಬೇಡಿ, ಮಾಡಿ. ನೀವೇ ಹೇಳ್ತೀರಾ ನಿಮ್ಮ ಜೀವನ ಹೇಗೆ ಬದಲಾಯಿತು ಅಂತ. ಸುಮ್ಮನೆ ಬೇರೆಯವ್ರ ಹತ್ರ ಹೋಗಿ ಹಣನ ಖರ್ಚು ಮಾಡ್ಕೊಳ್ಳೋದಕ್ಕಿಂತ ಆ ಪೂಜೆ ಈ ಪೂಜೆ ಅಂತ ಖಂಡಿತ ಇದನ್ನು ಮಾಡಿ. ಆ ದೇವರು ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಜೀವನದಿಂದ ಎಲ್ಲ ಬೇಡದೇ ಇರೋವಂತಹ ಅನ್ವಾಂಟೆಡ್ ಎನರ್ಜೀಸ್ನ, ಆ ಸ್ಟಕ್ನೆಸ್ನ ಖಂಡಿತ ಹೊರಗೆ ಹಾಕ್ತಾರೆ. ನನಗದು ತುಂಬ ಸ್ಟ್ರಾಂಗಾಗಿ ಸೆನ್ಸ್ ಆಗ್ತಾ ಇದೆ. ನಾನು ಅದಕ್ಕೆ ಅಷ್ಟೊಂದು ಹೇಳಿದ್ದೀನಿ. ಸೊ ಇಲ್ಲಿ ನೋಡಿ, ನಿಮ್ಮ ಎಮೋಷ್ನಲಿ ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ. ಇಲ್ಲಿ ಕೆಲವರು ನೇಮ್, ಫೇಮ್, ಸಕ್ಸಸ್ ಸಿಗ್ತಾ ಇದೆ. ನಿಮ್ಗೆ ಯಾವುದೋ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ಆಫರ್ ಬರ್ತಾ ಇದೆ. ಯಾವುದಾದ್ರೂ meeting, phone call, email, message ಈ ಮೂಲಕ ನಿಮಗೆ ಯಾವುದಾದ್ರೂ ಒಂದು ಗ್ಯಾದರಿಂಗ್ನ ಅಟೆಂಡ್ ಮಾಡೋದಕ್ಕೆ, ಒಂದು ಸಮಾರಂಭವನ್ನು ಅಟೆಂಡ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಹೋಗಿ. ಅಲ್ಲಿ ನಿಮಗೆ ಒಂದು ಗ್ರೇಟ್ ಆಪರ್ಚುನಿಟಿ ಸಿಗುತ್ತೆ. ಅದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾವಣೆ ಮಾಡುತ್ತೆ. ಅದು ನಿಮ್ಮ ಹೆಸರನ್ನು ಹಾಗೂ ನಿಮ್ಮ ಸಂಪಾದನೆ, ನಿಮ್ಮ ಕೆಲಸ ನೀವಿರೋ ಸ್ಥಳದಿಂದ ಹೊರಗೂ ಏನೋ ವಿಸ್ತರಿಸುವಂತಹ ಒಂದು ಅವಕಾಶವನ್ನು ಇಲ್ಲಿ ದೇವರು ಕೊಡ್ತಾ ಇದ್ದಾರೆ. ಅದು ಬಂದಾಗ ಕಣ್ಮುಚ್ಕೋಬೇಡಿ, ಯಾವುದೇ ಅನುಮಾನ ಪಡೋದು ಬೇಕಾಗಿಲ್ಲ. ಇದು ಈಶ್ವರನಿಂದ ಬಂದಿರೋಂತಹ ಒಂದು ಆಶೀರ್ವಾದ. ಅದನ್ನು ರಿಸೀವ್ ಮಾಡ್ಕೊಳ್ಳಿ, ತುಂಬ ಶ್ರದ್ಧೆಯಿಂದ ಮಾಡಿ. ಆ ಕ್ರಿಯೇಟಿವಿಟಿನ ದೇವರೇ ಕೊಡ್ತಾ ಇದ್ದಾರೆ. ಅಗೇನ್ ಆ ಚಕ್ರ ಮೆಡಿಟೇಷನ್ ಮಾಡಲಿಕ್ಕೂ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಚಕ್ರ ಮೆಡಿಟೇಷನ್ ಮಾಡಿ, ಅದು ಲೇಟ್ ಆಗಲ್ಲ ನಿಮಗೆ ಆ ಒಂದು ಆಫರ್ ಬರಲಿಕ್ಕೆ ಅಥವಾ ಈ ಒಂದು ಅವಕಾಶ ಬರಲಿಕ್ಕೆ.
ಇರೋಂತಹ ನೆಗೆಟಿವ್ ಎಲ್ಲ ಹೋಗುತ್ತೆ. ಚಕ್ರ ಮೆಡಿಟೇಷನ್ ಮಾಡಿ. ಮತ್ತು ಇಲ್ಲಿ ಇನ್ನೂ ಕೆಲವರಿಗೆ ನಿಮ್ಮ ಬಿಸ್ನೆಸ್ಸು ದೇಶದಿಂದ ಹೊರಗೆ, ರಾಜ್ಯದಿಂದ ಹೊರಗಡೆ ಕೂಡ ವಿಸ್ತರಿಸುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಪಾರವಾದಂತಹ ಲಾಭ ಬರ್ತಾ ಇದೆ ನೋಡಿ ಇಲ್ಲಿ. ನಿಮ್ಮ ಜೀವನದಲ್ಲಿ ನೋಡಿ ಶಾಂತಿ ಬರ್ತಾ ಇದೆ. ವೈಟ್ ಫುಲ್ ಕಾರ್ಡಲ್ಲಿ ಹಿಂದೆ ವೈಟ್ ಇದೆ. ಸೊ ಇಷ್ಟು ದಿನ ನೀವೇನು ಸ್ಟ್ರಗಲ್ ಮಾಡಿದ್ರಿ, ನಿಮ್ಮ ಮನಸ್ಸಲ್ಲೇ ತುಂಬ ಕಯೋಸಿತ್ತು, ದ್ವಂದ್ವಗಳಿತ್ತು, ಸುಮ್ಮನೆ ಕೂತ್ಕೊಂಡ್ರೆ ಬೇಡದೇ ಇರೋ ಆಲೋಚನೆಗಳು ಬರ್ತಾಯಿತ್ತು. ಸೊ ಅದೆಲ್ಲದರಿಂದ ಈಶ್ವರ, ತಂದೆ ಈಶ್ವರ ನಿಮ್ಮನ್ನು ಹೊರಗೆ ತರ್ತಾ ಇದ್ದಾರೆ. ಹಾಗೂ ಅವರ ಒಂದು ಅನ್ಕಂಡೀಷನ್ ಲವನ್ನು ನಿಮ್ಮ ಲೈಫಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ದೇಹದಲ್ಲಿ ತುಂಬ್ತಾ ಇದ್ದಾರೆ. ಶಾಂತಿ ಬರ್ತಾ ಇದೆ. ನಮ್ಮ ಜೀವನದ ಅತಿ ದೊಡ್ಡ ಆಸ್ತಿ ಶಾಂತಿ. ಸೊ ಅದನ್ನು ಎಷ್ಟು ಕೋಟಿ ಕೊಟ್ಟರು ತೊಗೊಳಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಅಂಥ ಒಂದು ಶಾಂತಿಯುತ ಮನಸ್ಸನ್ನು, ದೇಹವನ್ನು ದೇವರು ನಿಮಗೆ ಪ್ರಸಾದಿಸ್ತಿದ್ದಾರೆ. ಸೊ ಈ ಎನರ್ಜಿನ ಕ್ಲೇಮ್ ಮಾಡಿ. ಅದೇ ಥರ ನಿಮ್ಮ ಜೀವನದಲ್ಲಿ ಹಣ ಕೂಡ ಹರಿದು ಬರ್ತಾ ಇದೆ. ನೀವು ನಿಮ್ಮ ಜೀವನದ ಅಧಿಪತಿ ಆಗ್ತಾ ಇದ್ದೀರಿ, ಕಿಂಗ್ ಆಗ್ತಾ ಇದ್ದೀರಿ. ನೀವೇನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಿ ನೋಡಿ. ಇಲ್ಲಿ ದ್ರಾಕ್ಷಿ ಇದೆ, ದ್ರಾಕ್ಷಿ ಸಮೃದ್ಧಿಯ ಸಂಕೇತ, ಪೆಂಟಕಲ್, ಹಣ. ನೋಡಿ ಇಲ್ಲಿ ಇವ್ರ ಕೈಲಿ ವ್ಯಾಂಡ್ ಇದೆ. ಅಂದರೆ ನಿಮ್ಮ ಜೀವನವನ್ನು ನೀವು ನಿರ್ಮಾಣ ಮಾಡಿಕೊಳ್ಳುವಂತಹ ಒಂದು ಅವಕಾಶವನ್ನು ಕೂಡ ಇಲ್ಲಿ ತಂದೆ ಈಶ್ವರ ಕೊಡ್ತಿದ್ದಾರೆ. ಇದು ನಿಮ್ಮ ಭಕ್ತಿಗೆ ಪ್ರಸನ್ನರಾಗಿ ಕೊಡ್ತಾ ಇರುವಂತಹ ಒಂದು ವರ. ನಿಮ್ಮ ಡೆಸ್ಟಿನಿ, ನಿಮ್ಮ ಜಾತಕದಲ್ಲಿ ಅದು ಇಲ್ಲ, ಆದರೆ ದೇವರು ನಿಮ್ಮ ಭಕ್ತಿಗೆ ಒಲಿದು ಇದನ್ನು ಪ್ರಸಾದಿಸ್ತಾ ಇದ್ದಾರೆ. ಸೊ ನಿಮ್ಮ ಜೀವನವನ್ನು ನೀವೇ ಬರ್ಕೊಳ್ಳೋ ಅವಕಾಶ ಸಿಕ್ಕರೆ ಏನು ಸಾಧ್ಯ ಆಗುತ್ತೆ ಅದನ್ನೆಲ್ಲ ನೀವು ಖಂಡಿತ ಮ್ಯಾನಿಫೆಸ್ಟ್ ಮಾಡಬಲ್ರಿ. ಆ ಒಂದು ಲಿಮಿಟಿಂಗ್ ಬಿಲೀಫ್ಸ್ನ ತೆಗೆದು ಹಾಕಿ ನನ್ನಿಂದ ಸಾಧ್ಯ ಅಂತೇಳಿ ಯಾವುದೇ ಬೌಂಡ್ರಿ ಹಾಕ್ಕೋಬೇಡಿ. ನನಗೆ ಬರೀ 10,000 ಸಂಪಾದನೆ ಮಾಡ್ತೀನಿ, 1 ಲಕ್ಷ ಈ ಥರ ಬೌಂಡ್ರಿ ಹಾಕ್ಕೋಬೇಡಿ. ತುಂಬ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಿ. ಯಾಕಂದರೆ ಇಲ್ಲಿ ದೇವರು ನಿಮಗೆ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋ ಅಂತಹ, ನೀವೇ ಏನು ಬೇಕೋ ಅದನ್ನು ಪಡ್ಕೊಳ್ಳೋ ಅಂತಹ ಒಂದು ವರವನ್ನು ಇಲ್ಲಿ ಪ್ರಸಾದಿಸ್ತಿದ್ದಾರೆ. ಅದನ್ನು ಲಿಮಿಟ್ ಮಾಡ್ಕೋಬೇಡಿ. ಇಲ್ಲಿ ಕೆಲವರು ನಿಮ್ಮ ಬಗ್ಗೆ ನೀವು ನಂಬ್ತಾ ಇಲ್ಲ, ಅಯ್ಯೋ ಇಷ್ಟೆಲ್ಲ ನನ್ನಿಂದ ಸಾಧ್ಯನಾ, ಖಂಡಿತ ಇಲ್ಲ, ಇಷ್ಟು ಸಂಪಾದನೆ ಮಾಡೋಕ್ಕೆ ನನ್ನಿಂದ ಸಾಧ್ಯನಾ, ಇಷ್ಟು ಪ್ರೀತಿ ಮಾಡೋಂತಹ ವ್ಯಕ್ತಿ ನನ್ನ ಜೀವನದಲ್ಲಿ ಬರೋದಕ್ಕೆ ಸಾಧ್ಯ, ಈ ಥರ ನಿಮ್ಮಲ್ಲೇ ನೀವು ನಾನು ಇಷ್ಟು ಚೆನ್ನಾಗಿ ಕಾಣೋಕ್ಕೆ ಸಾಧ್ಯನಾ, ನಾನು ದೇವರನ್ನು ನೋಡೋಕ್ಕೆ ಸಾಧ್ಯನಾ, ಈ ಥರ ಒಂದು ಲಿಮಿಟಿಂಗ್ ಬಿಲೀಫ್ಸು. ಕೆಲವೊಂದು ಉದಾಹರಣೆ ಮಾತ್ರ ಕೊಟ್ಟೆ ನಾನು. ಇನ್ನೂ ಈ ಥರ ತುಂಬ ನಿಮಗೆ ನೀವೇ ಏನು ಮಾಡ್ತಾ ಇದ್ದೀರಾ, ಸೀಮಿತ ಮಾಡಿಕೊಂಡು ದೇವ್ರು ಕೊಡೋಕೆ ರೆಡಿ ಇದ್ದಾರೆ, ಆದರೆ ನೀವೇ ಅದನ್ನು ದೂರ ತಳ್ತಾ ಇದ್ದೀರ. ಆ ಲಿಮಿಟಿಂಗ್ ಬಿಲೀಫಿಂದ ಹೊರಗಡೆ ಬನ್ನಿ. ಹುಣ್ಣಿಮೆ ದಿನ ಅದೊಂದು ರಿಲೀಸಿಂಗ್ ರಿಚುವಲ್ ಮಾಡಿ, ಆ ಲಿಮಿಟಿಂಗ್ ಬಿಲೀಫಿಂದ ಹೊರಗಡೆ ಬರಲಿಕ್ಕೆ ಏನೇನೆಲ್ಲ ನಿಮಗೆ ಭಾವನೆಗಳು ನೆಗೆಟಿವ್ ಆಗಿ ಬರ್ತಾ ಇದೆ ಅದನ್ನೆಲ್ಲ ಬರೀರಿ, ಕ್ರಾಸ್ ಮಾಡಿ ಸುಟ್ಟು ಹಾಕಿ. ಕೆಲವರಿಗೆ ತುಂಬ ರಿಲೀಸಿಂಗ್ ರಿಚುವಲ್ ಮಾಡಿದ್ದೀನಿ ಸಾಕಾಗಿ ಹೋಗಿದೆ ಅಂತ ನೀವು ರಿಲೀಸಿಂಗ್ ರಿಚುವಲ್ ಮಾಡ್ತಾ ಇದ್ದೀರಾ, ಬರೆದು ಅದನ್ನು ಕ್ರಾಸ್ ಮಾಡಿ ಸುಟ್ಟು ಹಾಕ್ತಾ ಇದ್ದೀರಾ, ಬಟ್ ಅದನ್ನು ಬಿಟ್ಕೊಡೋಕ್ಕೆ ರೆಡಿ ಇಲ್ಲ, ಅದು ನನಗೆ ಇಲ್ಲಿ ಸೆನ್ಸ್ ಆಗ್ತಾಯಿದೆ. ಬಿಟ್ಕೊಡೋದಕ್ಕೆ ರೆಡಿ ಆದರೆ ಮಾತ್ರ ಅದು ಹೋಗೋದಕ್ಕೆ ಸಾಧ್ಯ. ನೀವು ಏನೇ ಬರೀರಿ, ಏನೇ ಸುಟ್ಟು ಹಾಕಿ, ಆದರೆ ಪದೇ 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 ನೀವು ಅದನ್ನೇ ಯೋಚನೆ ಮಾಡ್ತಾಯಿದ್ರೆ ಏನಾಗುತ್ತೆ, ಅದು ಹೋಗಲ್ಲ. ಹಾಗಾಗಿ ನೀವು ಫಸ್ಟ್ ಅದನ್ನು ಬಿಟ್ಕೊಡೋಕ್ಕೆ ರೆಡಿಯಾಗಿ, ಅದು ಹೋಗೋಕ್ಕೆ ರೆಡಿ ಇದೆ, ನೀವು ಅದನ್ನು ತುಂಬ ಹಿಂಗೆ ಬಿಗ್ಗಿಯಾಗಿ ಹಿಡ್ಕೊಂಡು ಕೂತಿದ್ದೀರ. ನಿಮ್ಮ ಜೀವನವನ್ನು ನೀವೇ ಬರ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದೀರ, ಇನ್ನೇನು ಬೇಕಲ್ವ? ಸೊ ಅಫರ್ಮ್ ಮಾಡಿ, ಅಫರ್ಮೇಷನ್ ಬರೀರಿ, ಪಾಸಿಟಿವ್ ಆಗಿ ಅಫರ್ಮೇಷನ್ ಬರೀರಿ. ಹುಣ್ಣಿಮೆ ಆದ ನೆಕ್ಸ್ಟು ಮಾರ್ನಿಂಗು 3:30, 2ರಿಂದ 3:30 4 ಗಂಟೆವರೆಗೂ ತುಂಬ ಎನರ್ಜಿ ಹೈ ಇರುತ್ತೆ. ಆ ಜರ್ನಲಿಸಮ್ ಮಾಡಿ, ಅಂದರೆ ನಿಮ್ಮ ಜೀವನದಲ್ಲಿ ಏನೇನು ನೀವು ಆಗಬೇಕು ಅಂತಿದ್ರೆ ಅದನ್ನು ಕಥೆಯ ರೂಪದಲ್ಲಿ ಬರೀತಾ ಹೋಗಿ. ಆಮೇಲೆ ಬರೆದಾದ್ಮೇಲೆ ಕಣ್ಣು ಮುಚ್ಕೊಂಡು ಫಿಲಮ್ ನೋಡ್ದಂಗೆ ನಿಮ್ಮ ಎರಡು ಹುಬ್ಬಿನ ಮಧ್ಯೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿ ಅದನ್ನು ನೋಡ್ತಾ ಹೋಗಿ, ನನ್ನ ಜೀವನದಲ್ಲಿ ಇದೆಲ್ಲ ಆಗ್ತಾ ಇದೆ ಅಂತ. ಎಷ್ಟು ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ಅಂದರೆ, ನಾನು ನನ್ನ ಒಬ್ಬರು ಕ್ಲೈಂಟ್ಗೆ ಈ ಅಫರ್ಮೇಷನ್ ಎಲ್ಲ ಬರೀದು ಹೇಗೆ ಎಲ್ಲ ಹೇಳ್ಕೊಟ್ಟಿದ್ದೆ. ಅವ್ರಿಗೆ ಅಫರ್ಮೇಷನ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಸುಮ್ಮನೆ ಡೌಟಲ್ಲಿ ಮಾಡಿದ್ದು ಅವರು. ಅದನ್ನೆಲ್ಲ ಮೊನ್ನೆ ಮೆಸೇಜ್ ಮಾಡಿದರು, ಮೇಡಮ್ ಹಿಂಗೆ ನೀವು ಹೇಳ್ದಂಗೆ ಮಾಡಿದ್ದೆ, ಈಗ ಆ ಡೈರಿ ತೆಗೆದು ನೋಡಿದೆ ಎಷ್ಟು ಬೇಗ ಮ್ಯಾನಿಫೆಸ್ಟ್ ಆಗಿದೆ, ನನಗೆ ನಂಬಿಕೆನೇ ಬರ್ತಾಯಿಲ್ಲ, ಇನ್ಮೇಲೆ ಇದನ್ನು ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅಷ್ಟು ಹೈ ವೈಬ್ರೇಷನ್ ಇದೆ ಅಫರ್ಮೇಷನ್ಸ್ಗೆ. ಅದು ಆಗಿರೋ ಥರ ಬರ್ಕೊತ ಹೋಗಿ, ಅದಕ್ಕೆ ಪಾಸಿಟಿವ್ ಆಗಿ ಬರೀರಿ. ಮತ್ತು ನಿಮ್ಮ ಎನರ್ಜಿ ಹೈ ವೈಬಿಗೆ ತೊಗೊಂಡೋಗಿ. ಸುಮ್ಮನೆ ಜೀವನ ಕಳೆಯೋದಕ್ಕೂ ಗೋಲ್ಸನ್ನು ಇಟ್ಕೊಂಡು short term goal, long term goal ಅಂತ ಎರಡು ಭಾಗ ಮಾಡ್ಕೊಳ್ಳಿ. ಈ ತಕ್ಷಣಕ್ಕೆ, ಈ ತಿಂಗಳಿಗೆ, ಈ ದಿನಕ್ಕೆ, ಈ ವಾರಕ್ಕೆ, ಈ ವರ್ಷಕ್ಕೆ ಇದು ಶಾರ್ಟ್ ಟರ್ಮ್ ಗೋಲು. ಈ ವರ್ಷ ನಾನು ಏನು ಸಾಧನೆ ಮಾಡಬೇಕು ಅಥವಾ ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅದನ್ನು ಒಂದು ಲಿಸ್ಟ್ ಮಾಡಿ. ಲಾಂಗ್ ಟರ್ಮ್ ಗೋಲು ಇನ್ನು 3 ವರ್ಷ, 4 ವರ್ಷ, 5 ವರ್ಷ, ಈ ಥರ ದೊಡ್ಡ ದೊಡ್ಡ ಗೋಲ್ಗಳನ್ನು ನೀವು ಬರೀರಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ. ನೀವು ಏನೋ ಮಾಡದೆ ಬಿಡೋದಕ್ಕಿಂತ ಈ ಥರ ಬರೆದಾಗ ಬಹಳ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ನಿಮಗೆ ಯೂನಿವರ್ಸ್ಗೆ ಒಂದು ಏನೋ ಖಡಕ್ಕಾಗಿ ಏನು ಬೇಕು ಅಂತ ನೀವು ಅಲ್ಲಿಗೆ ರವಾನೆ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಏನು ಬೇಕು ಅಂತ. ಆಗ ಅದು ಫಾಸ್ಟಾಗಿ ಬರುತ್ತೆ. ಸುಮ್ಮನೆ ಕಾಲ ಕಳ್ಕೊಂಡ್ರೆ ಅದು ಆದರೆ ಆಗಬಹುದು, ಹೋದರೆ ಹೋಗಬಹುದು, ಈ ಥರ ಆಗುತ್ತೆ. ಈ ಥರ ನಿಮ್ಮ ಎನರ್ಜಿ ವೇಸ್ಟ್ ಆಗೋಕ್ಕೆ ಬಿಡಬೇಡಿ, ಸಮಯ ವೇಸ್ಟ್ ಆಗೋದಕ್ಕೆ ಬಿಡಬೇಡಿ. ಪ್ರತಿಯೊಬ್ಬರು ಈಗಲೇ ಇವತ್ತೇ ನಿಮ್ಮ short term goal, long term ಗೋಲ್ನ bifurcate ಮಾಡಿ ಬರೀರಿ, ನೋಡಿ ಎಷ್ಟು ಬೇಗ ಸಾಧ್ಯ ಆಗತ್ತೆ. ಅದಕ್ಕೆ ಪ್ರತಿನಿತ್ಯ ನಿಮಗೆ ಸಾಧ್ಯ ಆಯಿತು ಅಂದರೆ ಅದನ್ನು ಮಲಗೋದಕ್ಕಿಂತ ಮುಂಚೆ ಹಾಗೂ ಬೆಳಗ್ಗೆ ಎದ್ದ ತಕ್ಷಣ ಏನೇನು ಬರೆದಿದ್ದೀರಾ ಅದು ಮ್ಯಾನಿಫೆಸ್ಟ್ ಆಗಿರೋ ಥರ ನೀವು ವಿಜುವಲೈಸ್ ಮಾಡ್ಬೋದು. ಅಥವಾ ವಿಜುವಲೈಸ್ ಮಾಡ್ದೇನೂ ಕೂಡ ಬರೆದಿಟ್ಟು ಅದಕ್ಕೆ ತುಂಬ ಪಾಸಿಟಿವ್ ಎನರ್ಜಿ ಕೊಟ್ಬಿಟ್ಟು ಬಿಟ್ಬಿಡಿ. ಸೊ ಆಮೇಲೆ ನಿಮಗೆ ಅದು ಗ್ರ್ಯಾಜುವಲಿ ಮ್ಯಾನಿಫೆಸ್ಟ್ ಆಗುತ್ತೆ. ಖಂಡಿತ ಇದು ಸತ್ಯ, 100% ಸತ್ಯ. ಬೇರೆಯವ್ರ ಜೀವನದಲ್ಲಿ ಆಗಿದೆ ಅಂದರೆ ನಿಮ್ಮ ಜೀವನದಲ್ಲೂ ಆಗುತ್ತೆ. ಗೋಲ್ ಇಟ್ಕೊಳ್ಳಿ. ಸುಮ್ಮನೆ ಸಿಕ್ಕಿರೋಂತಹ ಮನುಷ್ಯ ಜನ್ಮನ ವೇಸ್ಟಾಗಿ ಕಳಿಬೇಡಿ. ಏನೋ ಒಂದು ಸಾಧನೆ ಮಾಡೋಕ್ಕೆ ಬಂದಿದ್ದೀರಾ, ಅದನ್ನು ಒಂದು ಗೋಲ್ ಇಟ್ಕೊಂಡು ಅದ್ರ ಕಡೆ ಕೆಲಸ ಮಾಡ್ತಾ ಬಹಳ ಬೇಗ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡಿ. ಇಲ್ಲಿ ನೀವು ಸೂರ್ಯನ ಆಶೀರ್ವಾದ ಕೂಡ ಇದೆ ಹಾಗೂ ಶೈನ್ ಆಗ್ತಾ ಇದ್ದೀರಾ. ನಿಮ್ಮ ಎನರ್ಜಿ ಹೈ ವೈಬ್ ಆಗ್ತಾ ಇದೆ ನೋಡಿ. ಇಲ್ಲಿ ನಿಮ್ಮ ಇನ್ನರ್ ಚೈಲ್ಡ್ ಹೀಲ್ ಆಗ್ತಾ ಇದೆ ಹಾಗೂ ಸೆಲೆಬ್ರೇಷನ್ ಬರ್ತಾ ಇದೆ. ತುಂಬ ಒಳ್ಳೆ ಮೆಸೇಜಸ್ನ ಇಲ್ಲಿ ತಂದೆ ಈಶ್ವರ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನ ತುಂಬ ಬದಲಾಗ್ತಾ ಇದೆ. ಒಳ್ಳೆಯದಾಗಲಿ. ಅಫರ್ಮ್ ಮಾಡಿ, ಕ್ಲೇಮ್ ಮಾಡಿ. ನಿಮ್ಮ ಜೀವನಕ್ಕೆ King of Pentacles, King of Swords back of the ಡೆಕ್ಕಲ್ಲಿ ಇದಿದೆ. ಸೊ ಖಂಡಿತ ನಿಮಗೆ ಈಶ್ವರ ನಿಮ್ಮ ಜೀವನದ ಆಧಿಪತ್ಯವನ್ನು ತಗೊಂಡಿದ್ದಾರೆ, ಸಾರಥ್ಯವನ್ನು ತಗೊಂಡಿದ್ದಾರೆ. ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗ್ತಾ ಇದೆ. ಅದನ್ನು ನೀವು ನಂಬಬೇಕು. ಏನೇನೆಲ್ಲ ನಿಮಗೆ ತಡೆ ಆಗ್ತಾ ಇದೆ ಅದನ್ನು ರಿಲೀಸ್ ಮಾಡಿ. ನೀವು ಏನು ಕನಸು ಕಾಣ್ತಾ ಇದ್ದೀರಾ ಅದೆಲ್ಲ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ನಿಮ್ಮ ಜೀವನಕ್ಕೆ ಬೇಡದೇ ಇರೋಂತಹ ವ್ಯಕ್ತಿಗಳು ದೂರ ಹೋಗ್ತಾ ಇದ್ದಾರೆ. ನೀವು ಬೇರೆಯವ್ರಿಗೆ ಗೈಡೆನ್ಸ್ ಕೊಡೋ ಅಂತಹ ಒಂದು ಎನರ್ಜಿಗೂ ಬರ್ತಾ ಇದ್ದೀರಾ. ನಿಮಗೆ ಯಾರು ಗುರು ಅಂತ ಪೂಜೆ ಮಾಡ್ತಾ ಇದ್ದೀರಾ ಅವರ ಒಂದು ಆಶೀರ್ವಾದ ಇದೆ. ಖಂಡಿತ ನಿಮಗೆ ಸಕ್ಸಸ್ ಬರ್ತಾ ಇದೆ. ಕಿರೀಟ ಇದೆ ನೋಡಿ ಇಲ್ಲಿ. ಸೊ ಇನ್ನು ಎಲ್ಲ ಕಾರ್ಡ್ಸು ಕೂಡ ಇಲ್ಲಿ ತುಂಬ ಪಾಸಿಟಿವ್ ಆಗಿ ಬಂದಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಸೊ ನನಗೂ ಕೂಡ ಫೀಲ್ ಆಗ್ತಾ ಇದೆ ಮನಸ್ಸಲ್ಲಿ ಈಶ್ವರನ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅಂತ. ನಿಮ್ಮ ಮೂಲಕ ನನಗೂ ದೇವರು ಒಳ್ಳೆ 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 ಮೆಸೇಜನ್ನು ಕೊಟ್ಟಿದ್ದಾರೆ ಹಾಗೂ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಖಂಡಿತ ಇದನ್ನು ಕ್ಲೇಮ್ ಮಾಡಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಮನಸ್ಸಲ್ಲಿ ಅಂದರೆ, ಸೊ ಅಷ್ಟು ಖುಷಿ ಆಗ್ತಾಯಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಖಂಡಿತ ಈ ಮೆಸೇಜನ್ನು ಕ್ಲೇಮ್ ಮಾಡಿ. ನಿಮಗೆ ಜೀವನದಲ್ಲಿ ಇದುವರೆಗೂ ಏನು ನೀವು ಅನುಭವಿಸಿದ್ದೀರಿ ಅಲ್ವಾ ಕಷ್ಟ, ಅದೆಲ್ಲ ರಿಲೀಸ್ ಆಗ್ತಾ ಇದೆ. ಈಶ್ವರನಿಗೆ ಈಗಲೇ ಹೋಗಿ ಒಂದು ದೀಪವನ್ನು ಹಚ್ಚಿ, ಅಥವಾ ಹೊರಗಡೆ ಇದ್ದರೆ ಅಲ್ಲೇ ಇದ್ದಲ್ಲೇ ಕೈ ಮುಗಿರಿ, ಮೆಸೇಜನ್ನು ಕ್ಲೇಮ್ ಮಾಡಿ. ಒಳ್ಳೆಯದಾಗಲಿ ನಿಮಗೆ. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ, ಓಂ ದುಂ ದುರ್ಗಾಯೈ ನಮಃ. Thank you, thank you, thank you.